ಇವತ್ತು ತುಂಬ ಟೇಸ್ಟಿಯಾಗಿರೋ ಹಾಗೂ ಮಕ್ಕಳು ಅಥವಾ ದೊಡ್ಡೋರು ಎಲ್ಲರೂ ಇಷ್ಟಪಟ್ಟು ತಿನ್ನೋ ಒಂದು ರೆಸಿಪಿ ಜೊತೆಗೆ ಬಂದಿದ್ದೀನಿ. ಅದೇನೆಂದರೆ ಇದನ್ನು ಮಸಾಲೆ ಪಡ್ಡು ಅಂತ ಹೇಳಿ ಕರೀತಾರೆ. ಇದನ್ನು ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟಿದ್ರೆ ಸಾಕು, ಮಾಡ್ಕೋಬೋದು. ಮಾಡೋದು ಕೂಡ ಬಹಳ ಸುಲಭ. ಹಾಗೆ ಇದು ಲಂಚ್ ಬಾಕ್ಸ್ಗೆ ಹೇಳಿ ಮಾಡಿಸಿರೋ ರೆಸಿಪಿ ಅಂತ ಹೇಳ್ತೀನಿ. ಹಾಗೆ ಇದ್ರ ಜೊತೆ ತಿನ್ನೋದಕ್ಕೆ ಅಂತ ಮೂರೇ ಮೂರು ವಸ್ತು ಹಾಕಿ, ಹುರ್ಗಡ್ಲೆ, ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ ಹಾಕಿ ಒಳ್ಳೆ ಟೇಸ್ಟಿಯಾಗಿರೋ ಒಂದು ಚಟ್ನಿನ ನಾನು ಮಾಡಿ ತೋರಿಸ್ತೀನಿ. ಇದು ಪಡ್ಡು ಜೊತೆ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನಮಸ್ತೆ, ಸುಶೀ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಇಲ್ಲಿ ರುಬ್ಬಿರೋದು ಒಂದೂವರೆ ಕೆ ಜಿಯಷ್ಟು ದೋಸೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಒಂದು ದೊಡ್ಡ ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಎರಡು ಟೀ ಸ್ಪೂನಷ್ಟು ಕರಿಬೇವಿನ ಸೊಪ್ಪು, ಹಾಗೆ ಎರಡು ಟೀ ಸ್ಪೂನಷ್ಟು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾಲ್ಕು ಟೀ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಒಂದೊಂದೇ ಹಾಕ್ಕೊಳ್ಬೇಕು ಎಲ್ಲನೂ. ಇಲ್ಲಿ ನಾನು ಎರಡು ಹಸಿಮೆಣಸಿನ್ಕಾಯಿ ಅಂತ ಹೇಳಿದ್ದೀನಿ. ಮನೇಲಿ ಚಿಕ್ಕ ಮಕ್ಳು ಏನಾರು ಇದ್ದರು ಅಂತಂದರೆ ನೀವು ಒಂದು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಆವಾಗ ಅವ್ರಿಗೆ ಖಾರ ಗೊತ್ತಾಗಲ್ಲ, ತಿಂತಾರೆ. ನೋಡಿ, ಈಗ ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕೋಬೇಕಾಗತ್ತೆ. ಒಂದೇ ಸಲ ನೀರು ಹಾಕ್ಕೊಂಡ್ರೆ ತೆಳ್ಳಗಾಗ್ಬಿಡುತ್ತೆ ಅಂತ ನಾನು ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಸೋದನ್ನ ತೋರಿಸ್ತೀನಿ. ಹಿಟ್ಟು ಏನಾದ್ರು ಗಟ್ಟಿಗಿತ್ತು ಅಂದರೆ ಸ್ವಲ್ಪ ನೀರು ಹೆಚ್ಚಾಗಿ ಬೇಕಾಗುತ್ತೆ, ತೆಳ್ಳಗಿದ್ರೆ ಕಡಿಮೆ ನೀರಾದರೆ ಸಾಕು. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈಗ ಹಿಟ್ಟು ಗಟ್ಟಿಗಿದೆ ನಂದು. ಅದಕ್ಕೋಸ್ಕರ ನಾನು ಇನ್ನೂ ಒಂದು ಟೇಬಲ್ ಸ್ಪೂನಷ್ಟು ನೀರನ್ನ ಹಾಕ್ಕೊಂಡು ಕಲಿಸ್ಕೊತೀನಿ. ನೋಡಿ, ಈ ಥರ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪನ್ನ ನೋಡ್ಕೊಳ್ಳಿ ನಿಮಗೆ ಎಷ್ಟು ಬೇಕೋ ಅಷ್ಟು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಈ ಹದ ಬಂದರೆ ಸಾಕು, ಸರಿ ಇದೆ ಇದು. ಈಗ ಪಡ್ಡು ಜೊತೆ ತಿನ್ನೋದಕ್ಕೆ ಅಂತ ಒಂದು ಚಟ್ನಿ ರೆಸಿಪಿ ಮಾಡೋದು ತೋರಿಸ್ತೀನಿ. ಇದು ಮೂರೇ ಮೂರು ಪದಾರ್ಥ ಹಾಕ್ಕೊಂಡು ಮಾಡ್ಕೋಬೋದು. ಹುರ್ಗಡ್ಲೆ, ತೆಂಗಿನಕಾಯಿ ಹಾಗೆ ಹಸಿಮೆಣಸಿನ್ಕಾಯಿನ ಬಳಸಿ ಈ ಚಟ್ನಿನ ಮಾಡ್ಬೋದು. ಇದು ಭಾಳ ಟೇಸ್ಟಿಯಾಗಿ ಇರುತ್ತೆ ಕೂಡ. ಈಗ ನಾನು ತೋರಿಸ್ತಾ ಇರೋ ಚಟ್ನಿ ಕೂಡ ಭಾಳ ಸುಲಭ ಆಗಿ ತುಂಬ ಬೇಗನೂ ಮಾಡ್ಕೊಂಬಿಡ್ಬೋದು ಇದನ್ನ. ಈ ಥರ ಸುಲಭ ಅಡುಗೆಗಳು ನಿಮಗೆ ಬೇಕು ಅಂದರೆ ದಯವಿಟ್ಟು ಸುಶಿ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ದಯವಿಟ್ಟು ಶೇರ್ ಮಾಡಿ. ನೋಡಿ, ಇವಾಗ ಇದನ್ನೆಲ್ಲ ಹಾಕ್ಕೊಂಡು ಈ ಥರ ತರ್ತರಿಯಾಗಿ ಫಸ್ಟು ರುಬ್ಕೋಬೇಕು. ಆಮೇಲೆ ಹುರ್ಗಡ್ಲೆನ ಹಾಕ್ಕೊಳ್ಳೋಣ. ಹುರ್ಗಡ್ಲೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದೇ ಸಲ ಜಾಸ್ತಿ ಹಾಕೊಂಬಿಡ್ಬೇಡಿ, ಕಡಿಮೆ ಹಾಕ್ಕೊಂಡ್ರೆ ಬೇಕಾದರೆ ಆಮೇಲೆ ಹಾಕ್ಕೊಬೋದು ನಾವು. ಹಾಕ್ಕೊಂಡು ನೀರು ಬೆರೆಸಿ ಇದನ್ನು ಈ ಥರ ನುಣ್ಣಗೆ ರುಬ್ಕೊಂಡ್ರೆ ನೋಡಿ ಚಟ್ನಿ ರೆಡಿಯಾಗಿದೆ. ಈಗ ಇದಕ್ಕೆ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ಟವ್ ಹಚ್ಬಿಟ್ಟು ಒಂದು ಚಿಕ್ಕ ಪ್ಯಾನ್ ಇಟ್ಕೊಳ್ಳಿ. ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾದ್ಮೇಲೆ ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳಿ. ಆ ಸಾಸಿವೆ ಸಿಡಿಯೋವರೆಗೂ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ. ಸಾಸಿವೆ ಸಿಡ್ದಿದ ತಕ್ಷಣ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕೋತೀನಿ.
ಎರಡು ಒಣಮೆಣಸಿನ್ಕಾಯಿನ ಮುರಿದು ಹಾಕೋತಿದ್ದೀನಿ. ನೋಡಿ, ಸ್ಟವ್ ಆಫ್ ಮಾಡಿಬಿಟ್ಟು ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಈಗ ಇದನ್ನು ನಾವು ರುಬ್ಬಿಟ್ಕೊಂಡಿರೋ ಚಟ್ನಿಗೆ ಒಗ್ಗರಣೆ ಕೊಟ್ಟರೆ ಆಯಿತು, ಚಟ್ನಿ ರೆಡಿ ಇದೆ. ಈಗ ಪಡ್ಡು ಮಾಡೋದು ಹೇಗೆ ಅಂತ ನೋಡೋಣ. ಈಗ ಸ್ಟವ್ ಹಚ್ಬಿಟ್ಟು ಪಡ್ಡು ಹೆಂಚನ್ನ ಒಲೆ ಮೇಲೆ ಇಟ್ಕೊಳ್ಳಿ. ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಹೆಂಚು ಕಾಯೋವರೆಗೂ ವೆಯ್ಟ್ ಮಾಡಬೇಕು. ಕಾದ್ಮೇಲೆ ತುಪ್ಪ ಅಥವಾ ಎಣ್ಣೆನ ಈ ಥರ ಒಂದೊಂದೇ ಅಚ್ಚಿಗೆ ಹಚ್ಕೋಬೇಕು ನಾವು, ಎಣ್ಣೆನ ಅಥವಾ ತುಪ್ಪನ. ಆಮೇಲೆ ನಾವು ಕಲಸಿಟ್ಕೊಂಡಿರ್ತೀವಲ್ಲ ಹಿಟ್ಟನ್ನ, ಅದನ್ನು ನಿಧಾನಕ್ಕೆ ಹಾಕಬೇಕು ಒಂದೊಂದೇ ಅಚ್ಚಿಗೆ. ತುಂಬ ಹಾಕ್ಬಿಡ್ಬಾರ್ದು, ತುಂಬ ಹಾಕಿದ್ರೆ ಮೇಲೆಲ್ಲ ಇದಾಗ್ಬಿಟ್ಟು ಕಚ್ಕೊಂಡ್ಬಿಡುತ್ತೆ ಅದು. ಈ ಥರ ನಾನು ಹಾಕ್ತಿದ್ದೀನಲ್ಲ ನೋಡಿ, ಹೀಗೆ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ತುಂಬ ರುಚಿಯಾಗತ್ತೆ ಇದು, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ನೋಡಿ, ಈ ಥರ ಹಾಕ್ಕೊಂಡು ಒಂದು ತಟ್ಟೆನ ಮುಚ್ಚಿಬಿಟ್ಟು ಇದನ್ನು, ಅದು ಸ್ವಲ್ಪ ಹಿಟ್ಟು ಬೆಂದ ಮೇಲೆ ಒಂಚೂರು ಉಬ್ಬು ಇರುತ್ತಲ್ಲ, ಆವಾಗವರೆಗೂ ಇದನ್ನ ಬೇಯಿಸ್ಕೋಬೇಕು. ನೋಡಿ, ತೋರಿಸ್ತೀನಿ ನೋಡಿ. ನೋಡಿ, ಈಗ ನಾನು ಹಾಕಿದ್ದು ಎಷ್ಟಿತ್ತೆ ಈಗ ನೋಡಿ ಎಲ್ಲ ಉಬ್ಬಿದೆ ಅಲ್ವಾ. ಅದನ್ನು ಒಂದು ಸ್ಪೂನಲ್ಲಿ ಹಿಂಗೆ ತಿರುಗಿಸಿದ್ರೆ ಸಾಕು, ಅದೇ ತಿರುಗ್ಬಿಡುತ್ತೆ. ಯಾಕಂದರೆ ಚೆನ್ನಾಗಿ ಬೆಂದಿರುತ್ತಲ್ಲ ಕೆಳಗಡೆ ಎಲ್ಲ, ಅದಕ್ಕೋಸ್ಕರ ಈ ಥರ ನೀಟಾಗಿ ಹಿಂಗೆ ತಿರುಗಿಸ್ಕೊಂಡು ಒಂದು ನಿಮಿಷದಷ್ಟು ಬೇಯಿಸ್ಕೊಂಡ್ರೆ ಸಾಕು. ಇದು ಮತ್ತೆ ಕೆಳಗಡೆನೂ ಬೇಯಬೇಕು. ನೋಡಿ, ಇದಾಗಿದೆ. ಒಂದು ನಿಮಿಷದಷ್ಟು ಬೇಯಿಸಿದ ಮೇಲೆ ಅದು ಕೆಳಗಡೆನೂ ಬ್ರೌನ್ ಆಗಿದೆ. ಇವಾಗ ಒಂದೊಂದೇ ಎಲ್ಲ ಪಡ್ಡುಗಳನ್ನ ತಗೊಂಡು ಒಂದು ತಟ್ಟೆಗೆ ಹಾಕಿಟ್ಕೊತಿದ್ದೀನಿ. ನೋಡಿ, ಬಿಸಿ ಬಿಸಿ ಪಡ್ಡು ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ದಯವಿಟ್ಟು ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ನಾನು ಮಾಡಿಟ್ಟಿರೋ ಚಟ್ನಿಗೂ ಕೂಡ ಇದು ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ. ಈ ಥರ ರೆಸಿಪಿ ನಿಮಗೆ ಬೇಕು ಅಂದರೆ ದಯವಿಟ್ಟು ಸುಶಿ ಅಡುಗೆನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋನ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. Take care, bye.